ಇನ್ನು ಕನ್ನಡದ ಖ್ಯಾತ ನಟಿ ಈಗ ಸರಿತಾ ಅವರು ಈ ಬಗ್ಗೆ ಬರ್ತದೆ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಸರಿತಾ ಅವರು ಇನ್ನಿಲ್ವಾ, ಏನು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡದಲ್ಲಿ ಅದ್ಭುತವಾದ ನಟಿ ಮತ್ತು ಆ, ಸಾಕಷ್ಟು ಹೆಸರು ಮಾಡಿದಂಥ ನಟಿ ಅಂತ ಹೇಳ್ಬೋದು. ಚಲಿಸುವ ಮೋಡಗಳು ಸಿನಿಮಾದಲ್ಲಂತೂ ಸರಿತಾ ಅವರ ಅಭಿನಯ ತುಂಬಾ ಅದ್ಭುತವಾಗಿತ್ತು. ಇನ್ನು ಆ, ಸರಿತಾ ಅವರು ಕನ್ನಡದ ಸೂಪರ್ ಸ್ಟಾರ್ ನಟಿ ಅಂತಲೂ ಕೂಡ ಹೇಳ್ಬೋದು ಮತ್ತು ಕಪ್ಪು ಮುಖದ ಸುಂದರಿ ಅಂತಲೇ ಕೂಡ ಕರೀಲಾಗ್ತಿತ್ತು. ಇವರು ಎಷ್ಟು ಮಟ್ಟಿಗೆ ಡಿಮ್ಯಾಂಡ್ ಇತ್ತು ಅಂದರೆ ಇವರ ಕಾಲ್ ಶೀಟ್ಗೋಸ್ಕರ ಒಂದೊಂದು ವರ್ಷಗಳ ಕಾಲ ಕಾಲ್ ಶೀಟ್ಗೆ ಕಾಯ್ತಿದ್ರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದಂಥ ಚಲಿಸುವ ಮೋಡಗಳ ಸಿನಿಮಾ ಇವರ ಕೊನೆಯ ಸಿನಿಮಾ ಕನ್ನಡದಲ್ಲಿ ಆಗಿದ್ದು, ಮತ್ತು ಎರಡು ಸಾವಿರದ ನಾಲ್ಕರಲ್ಲಿ ಬಂದಂಥ ರವಿಚಂದ್ರನ್ ಅವರ ಜೊತೆ ದಶಮುಖ ಎಂಬ ಸಿನಿಮಾನೇ ಕೊನೆಯ ಸಿನಿಮಾ ಆಗಿ ಹೋಯಿತು. ಇದಾದ ನಂತರ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಬರೋಬ್ಬರಿ ಇಪ್ಪತ್ತೈದು ವರ್ಷಗಳಿಂದ ಕೂಡ ಕನ್ನಡ ಚಿತ್ರರಂಗದ ಅಂತರನೇ ಕಾಯ್ದಿರಿಸಿಕೊಂಡ್ರು. ಇನ್ನು ತಮಿಳು ತೆಲುಗಿನಲ್ಲಿ ಅಲ್ಲೊಂದು ಇಲ್ಲೊಂದು ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಸದ್ಯಕ್ಕೆ ಕನ್ನಡ ಚಿತ್ರರಂಗದ ಸಂಪೂರ್ಣವಾಗಿ ನಿವೃತ್ತಿನ ಘೋಷಣೆ ಮಾಡ್ಕೊಂಡ್ಬಿಟ್ರು. ಹೀಗಾಗಿ ಕನ್ನಡ ಚಿತ್ರರಂಗದಿಂದ ನಟಿ ಸರಿತಾ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ನೀವು ನೋಡಿರ್ಬೋದು, ಚಲಿಸುವ ಮೋಡಗಳು ಅಂದಿನ ಕಾಲದಲ್ಲೇ ಸುಮಾರು ಒಂದು ಸಾವಿರಕ್ಕೂ ಅಧಿಕ ದಿನಗಳೇ ಥಿಯೇಟರ್ಗಳಲ್ಲಿ ನಿಂತಿತ್ತು ಅಂದರೆ ನೀವು ನಂಬಲೇಬೇಕು. ಇಂಥ ಅದ್ಭುತವಾದ ನಟಿ ಇನ್ನಿಲ್ಲ ಅಂತಲೇ ಹೇಳ್ಬೋದು.